ನಮಸ್ಕಾರಗಳು. ಕನ್ನಡ ಕೊರಳು. ಇದೀಗ ಅಂತಾರಾಷ್ಟ್ರೀಯ ಮಹಿಳಾ ಸಮಾನ ಹಕ್ಕುಗಳ ದಿನ ಬಗ್ಗೆ ಕನ್ನಡ ಪ್ರಬಂಧ. ಇಂದಿನ ಸಮಾಜದಲ್ಲಿ ಮಹಿಳೆಯರ ಸ್ಥಾನವನ್ನು ಸಮಾನತೆ, ಸ್ವಾತಂತ್ರ್ಯ ಮತ್ತು ಗೌರವದ ದೃಷ್ಟಿಯಿಂದ ಅಳೆಯುವ ದಿನವೇ ಮಹಿಳಾ ಸಮಾನ ಹಕ್ಕುಗಳ ದಿನ. ಮಹಿಳೆ ಮನೆಗೆ ಅಡಿಪಾಯ, ಸಮಾಜಕ್ಕೆ ಶಕ್ತಿ ಮತ್ತು ರಾಷ್ಟ್ರದ ಪ್ರಗತಿಯ ಪ್ರಮುಖ ಕಂಬ. ಆದಾಗ್ಯೂ, ಶತಮಾನಗಳ ಕಾಲ ಮಹಿಳೆಯರು ಸಮಾಜದಲ್ಲಿ ಅಲ್ಪ ಹಕ್ಕು ಹೊಂದಿದವರಾಗಿ ಉಳಿದರು. ಶಿಕ್ಷಣ, ಉದ್ಯೋಗ, ಆಸ್ತಿಪಾಸ್ತಿ ಹಕ್ಕುಗಳು, ರಾಜಕೀಯ ಭಾಗವಹಿಸುವಿಕೆ ಇವುಗಳಲ್ಲಿ ಅನ್ಯಾಯಕ್ಕೊಳಗಾದರು. ಈ ಅಸಮಾನತೆಯ ವಿರುದ್ಧ ಜಾಗೃತಿ ಮೂಡಿಸಲು ಮತ್ತು ಪ್ರತಿಯೊಬ್ಬ ಮಹಿಳೆಗೂ ಸಮಾನ ಹಕ್ಕು ದೊರಕಬೇಕು ಎಂಬ ಸಂದೇಶವನ್ನು ಹರಡಲು ಈ ದಿನವನ್ನು ಆಚರಿಸಲಾಗುತ್ತದೆ. ಜೀವನ ಮತ್ತು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಮತ್ತು ಸಮಾನತೆಗಾಗಿ ನಿರಂತರ ಹೋರಾಟವನ್ನು ಆಗಸ್ಟ್ ಇಪ್ಪತ್ತಾರರಂದು ಮಹಿಳಾ ಸಮಾನತೆಯ ದಿನದಂದು ಆಚರಿಸಲಾಗುತ್ತದೆ. ಪ್ರತಿ ಆಗಸ್ಟ್ ಇಪ್ಪತ್ತಾರರಂದು ಆಚರಿಸಲಾಗುವ ಮಹಿಳಾ ಸಮಾನತೆ ದಿನವು ಅಮೆರಿಕದಲ್ಲಿ ಮಹಿಳಾ ಮತದಾನದ ಹಕ್ಕು ಅಂಗೀಕಾರವನ್ನು ಸ್ಮರಿಸುತ್ತದೆ ಮತ್ತು ಮಹಿಳಾ ಚಳವಳಿಯನ್ನು ಮುನ್ನಡೆಸಲು ಹಿಂಸೆ ಮತ್ತು ತಾರತಮ್ಯವನ್ನು ಎದುರಿಸುವ ವೀರ ಮಹಿಳೆಯರು ಜಯಿಸಿದ ಅಡೆತಡೆಗಳನ್ನು ನೆನಪಿಸುತ್ತದೆ. ಹತ್ತೊಂಬತ್ತನೆಯ ಶತಮಾನದ ಆರಂಭದಲ್ಲಿ ಸಾಮಾನ್ಯವಾಗಿ ಆಸ್ತಿಯನ್ನು ಆನುವಂಶಿಕವಾಗಿ ಪಡೆಯಲು ಸಾಧ್ಯವಾಗದ ಮತ್ತು ಲಭ್ಯವಿರುವ ಯಾವುದೇ ಉದ್ಯೋಗಗಳಲ್ಲಿ ಪುರುಷನ ಅರ್ಧದಷ್ಟು ವೇತನವನ್ನು ಗಳಿಸುತ್ತಿದ್ದ ಅಮೆರಿಕನ್ ಮಹಿಳೆಯರು ರಾಜಕೀಯ ಹಕ್ಕುಗಳು ಮತ್ತು ಪ್ರಾತಿನಿಧ್ಯವನ್ನು ಒತ್ತಾಯಿಸಲು ಸಂಘಟಿತರಾಗಲು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರರ ದಶಕದ ಆರಂಭದ ವೇಳೆಗೆ ಫಿನ್ಲ್ಯಾಂಡ್, ನ್ಯೂಜಿಲ್ಯಾಂಡ್ ಮತ್ತು ಯುನೈಟೆಡ್ ಕಿಂಗ್ಡಮ್ ಸೇರಿದಂತೆ ಹಲವಾರು ದೇಶಗಳು ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕಾನೂನುಬದ್ಧಗೊಳಿಸಿದವು, ಏಕೆಂದರೆ ಈ ಚಳುವಳಿ ಪ್ರಪಂಚದಾದ್ಯಂತ ವ್ಯಾಪಿಸಿತು. ಅಮೆರಿಕದಲ್ಲಿ ಸಂವಿಧಾನದ ಹತ್ತೊಂಬತ್ತನೇ ತಿದ್ದುಪಡಿಯನ್ನು ಮೊದಲು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಪರಿಚಯಿಸಲಾಯಿತು, ಆದರೆ ಅದು ಜನಪ್ರಿಯತೆಯನ್ನು ಗಳಿಸುವಲ್ಲಿ ವಿಫಲವಾಯಿತು. ಮೊದಲನೆಯ ಮಹಾಯುದ್ಧದ ಪ್ರಯತ್ನದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಅವರ ಕೊಡುಗೆಗಳನ್ನು ನೋವಿನಿಂದ ಸ್ಪಷ್ಟಪಡಿಸುವವರೆಗೂ ಮಹಿಳಾ ಮತದಾನದ ಹಕ್ಕು ಅಂತಿಮವಾಗಿ ಸಾಕಷ್ಟು ಬೆಂಬಲವನ್ನು ಗಳಿಸಿತು. ಮಹಿಳಾ ಹಕ್ಕುಗಳ ಗುಂಪುಗಳು ಯುರೋಪಿನಲ್ಲಿ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುವ ಮತ್ತು ಮನೆಯಲ್ಲಿ ಅರ್ಧದಷ್ಟು ಅಮೆರಿಕನ್ ನಾಗರಿಕರಿಗೆ ಅದನ್ನು ನಿರಾಕರಿಸುವ ಬೂಟಾಟಿಕೆಯನ್ನು ಎತ್ತಿ ತೋರಿಸಿದವು.
ಸಾಂವಿಧಾನಿಕ ತಿದ್ದುಪಡಿಗೆ ಮೂರನೇ ಎರಡರಷ್ಟು ರಾಜ್ಯಗಳ ಅನುಮೋದನೆ ಅಗತ್ಯವಿರುವುದರಿಂದ ಅವುಗಳಲ್ಲಿ ಮೂವತ್ತಾರು ರಾಜ್ಯಗಳು ಹತ್ತೊಂಬತ್ತನೇ ತಿದ್ದುಪಡಿಯನ್ನು ಅಂಗೀಕರಿಸುವ ಮೊದಲು ಅಂಗೀಕರಿಸಬೇಕಾಗಿತ್ತು. ಟೆನ್ನೆಸ್ಸೀ ಶಾಸಕಾಂಗದಲ್ಲಿ ನಿರ್ಣಾಯಕ ಮತವು ಯುವ ರಾಜ್ಯ ಪ್ರತಿನಿಧಿ ಹ್ಯಾರಿ ಟಿ ಬರ್ನ್ ಅವರಿಂದ ಬಂದಿತು. ಅವರ ತಾಯಿಯ ತಿದ್ದುಪಡಿಯನ್ನು ಬೆಂಬಲಿಸುವ ಮನವಿಯು ಅವರ ಮನತ ಮತದಲ್ಲಿ ನಿರ್ಣಾಯಕ ಅಂಶವಾಯಿತು. ಮಹಿಳೆಯರು ಸಮಾನ ಹಕ್ಕುಗಳಿಗಾಗಿ ಹೋರಾಡುವುದನ್ನು ನಿಲ್ಲಿಸಿಲ್ಲ. ಇಂದಿಗೂ ಪುರುಷರು ಮತ್ತು ಮಹಿಳೆಯರ ನಡುವಿನ ವೇತನ ಅಂತರವು ಮಹಿಳೆಯರ ಆರ್ಥಿಕ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಲಿಂಗ ಆಧಾರಿತ ತಾರತಮ್ಯವು ಇನ್ನೂ ಕೆಲಸದ ಸ್ಥಳಗಳು ಮತ್ತು ವ್ಯಾಪಾರ ವಹಿವಾಟುಗಳನ್ನು ಪೀಡಿಸುತ್ತಿದೆ. ಹಿಂದಿನ, ವರ್ತಮಾನ ಮತ್ತು ಭವಿಷ್ಯದ ಹೋರಾಟಗಳನ್ನು ನಮಗೆ ನೆನಪಿಸಲು ಕಾಂಗ್ರೆಸ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆಗಸ್ಟ್ ಇಪ್ಪತ್ತಾರರನ್ನು ಮಹಿಳಾ ಸಮಾನತೆಯ ದಿನವೆಂದು ಗೊತ್ತುಪಡಿಸಿತು. ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಥೀಮ್ ಎಲ್ಲ ಮಹಿಳೆಯರು ಮತ್ತು ಹುಡುಗಿಯರಿಗಾಗಿ ಹಕ್ಕುಗಳು, ಸಮಾನತೆ, ಸಬಲೀಕರಣ. ಈ ಥೀಮ್ ಮುಂದಿನ ಪೀಳಿಗೆಯನ್ನು ಸಬಲೀಕರಣಗೊಳಿಸುವತ್ತ ನಿರ್ದಿಷ್ಟ ಗಮನ ಹರಿಸಿ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಡಲು ಕರೆ ನೀಡುತ್ತದೆ. ಮಹಿಳಾ ಸಮಾನಾವಕಾಶದ ದಿನದ ಅಭಿಶಯವೆಂದರೆ ಸಮಾಜದ ಪ್ರಗತಿಗೆ ದಾರಿ ತೋರಿಸುವ ಶಕ್ತಿ. ಮಹಿಳೆಯರು ವಿದ್ಯಾಭ್ಯಾಸ, ಉದ್ಯೋಗ, ರಾಜಕೀಯ, ವಿಜ್ಞಾನ, ಕಲೆ ಮತ್ತು ಸಂಸ್ಕೃತಿ ಎಲ್ಲ ಕ್ಷೇತ್ರಗಳಲ್ಲಿಯೂ ತಮ್ಮ ಸಾಮರ್ಥ್ಯವನ್ನು ತೋರಿಸುವಾಗ ನಿಜವಾದ ಸಮಾನತೆ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬ ಮಹಿಳೆ ಆತ್ಮವಿಶ್ವಾಸದಿಂದ ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗುವ ಸಮಾಜವೇ ನವ ಭಾರತದ ಕನಸಾಗಿದೆ. ಆದ್ದರಿಂದ ಮಹಿಳಾ ಸಬಲೀಕರಣ ನಮ್ಮೆಲ್ಲರ ಜವಾಬ್ದಾರಿಯೂ ಕರ್ತವ್ಯವೂ ಆಗಿದೆ. ಈ ಪ್ರಬಂಧ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಇದನ್ನು ಭಾಷಣಕ್ಕಾಗಿಯೂ ಉಪಯೋಗಿಸಬಹುದು. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಭಾಷಣ, ಪ್ರಬಂಧ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.